ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ರಚಿತಾ ಮಾತಾಡ್ತಿರೋದು. Welcome to my vlog. ಇವತ್ತಿನ ದಿನ ನವರಾತ್ರಿ ಆರಂಭ. ಸೊ ಇವತ್ತಿನ ದಿನ ದೇವರಿಗೆ ಬಿಳಿ ಸೀರೆ, ಅಂದರೆ ಪೂಜೆ ಮಾಡೋರು ಕೂಡ ಬಿಳಿ ಸೀರೆನ ಉಟ್ಕೊಳ್ತಾರೆ. ಇದರ ಸಂಕೇತ ಏನು? ದೇವರಿಗೆ ಇವತ್ತು ಏನು ನೈವೇದ್ಯ ಮಾಡ್ತಾರೆ? ಇವತ್ತಿನ ದಿನ ಅಂದರೆ ಬಿಳಿ ತುಪ್ಪನ ಎಡೆ ಮಾಡ್ತಾರೆ, ಮತ್ತು ಹಾಗೆ ಸ್ವಲ್ಪ ಸಕ್ಕರೆನೂ ಕೂಡ ಎಡೆ ಮಾಡ್ತಾರೆ. Because ಯಾಕೆ ಅಂತಂದರೆ ಅದಕ್ಕೆ ಬಿಳಿ ಆಗಿರುವಂಥ ಒಂದು ಪದಾರ್ಥಗಳ ಇಷ್ಟ ಇರುತ್ತೆ. ಸೊ ಹಾಗಾಗಿ ಬಿಳಿ ಹೂವನ್ನ ಧರಿಸ್ತಾರೆ. ಬಿಳಿ ವೈಟ ಹೂವು, ವೈಟ್ ಎಡೆಗಳನ್ನ ಯಾವುದಾದ್ರೂ ಮಾಡ್ಬೋದು. ಹಾಲು, ಸಕ್ಕರೆ ಈ ಥರ ಎಡೆ ಮಾಡ್ಬೋದು. ಮತ್ತು ತುಪ್ಪದಿಂದ ಮಾಡಿರುವಂಥ ಖೀರು ಅಂದರೆ ಪಾಯಸ ಎಡೆ ಮಾಡ್ತಾರೆ. ಯಾರ್ಯಾರಿಗೆ ಯಾವ್ಯಾವ ರೀತಿ ಹಣ್ಣು ಹಂಪಲುಗಳನ್ನ ಎಡೆ ಮಾಡ್ತಾರೆ, ಯಾರ್ಯಾರಿಗೆ ಯಾವ್ಯಾವ ರೀತಿ ಇಷ್ಟನೋ ಆ ರೀತಿ ದೇವ್ರಿಗೆ ಎಡೆ ಮಾಡ್ತಾರೆ. ಸೊ ನಾನಿವತ್ತು ತುಪ್ಪ ಮತ್ತು ಸಕ್ಕರೆನ ಎಡೆ ಮಾಡಿದ್ದೀನಿ. ಸೊ ನಾನಂತೂ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದೀನಿ ಅಂತ ಅನ್ಕೋತೀನಿ, ಏಕೆಂದರೆ ಮನಸ್ಸಿಗೆ ಸಮಾಧಾನ ಆಗೋ ರೀತಿ ಪೂಜೆ ಮಾಡಿದ್ದೀನಿ. ಸೊ ನೀವೆಲ್ಲ ಹೇಗೆ ಮಾಡಿದ್ದೀರಾ ಅಂತ ನಂಗೆ ಗೊತ್ತಿಲ್ಲ, ಕಮೆಂಟ್ ಮೂಲಕ ತಿಳಿಸಿ. ಎಲ್ರಿಗೂ ಒಳ್ಳೇದು ಮಾಡಿ ಆ ತಾಯಿ. ಎಲ್ಲರೂ ಹ್ಯಾಪಿಯಾಗಿರೋದಕ್ಕೆ, ಎಲ್ಲರೂ ಖುಷಿ ಖುಷಿಯಾಗಿರೋದಕ್ಕೆ, ಎಲ್ಲರೂ ಸಂತೋಷವಾಗಿ ಸುಖ ಶಾಂತಿ ನೆಮ್ಮದಿಯಿಂದ ಇರೋದಕ್ಕೆ ಆ ತಾಯಿ ಅನುಗ್ರಹ ಖಂಡಿತವಾಗಿ ಬೇಕು. ಇದೆಲ್ಲವೂ ಸಿಗೋದು ಯಾವುದರಿಂದ ಅಂತಂದರೆ ಈ ನವರಾತ್ರಿಯಿಂದ. ಈ ನವರಾತ್ರಿ ಅದ್ಭುತ ಮತ್ತು ವಿಶೇಷಗಳು ಅಷ್ಟು ಸುಲಭವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ, ಬಾಯಿ ಮಾತಲ್ಲಿ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಏನು ಹೇಳ್ತಾರೆ, ಅದನ್ನು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು. ಅಂದರೆ ಆ ತಾಯಿ ಅನುಗ್ರಹನ ಪಡೆದ್ಬಿಟ್ಟು ಆ ತಾಯಿ ಪ್ರೀತಿನ ಪಡೆದವ್ರಿಗೆ ಮಾತ್ರ ಗೊತ್ತಿರುತ್ತೆ ಈ ಒಂದು ನವರಾತ್ರಿ ಸ್ಪೆಷಲ್ ಏನು ಅಂತ. ಸೊ ಹಾಗಾಗಿ ಯಾರು ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಈ ಒಂದು ನವರಾತ್ರಿ ದಿನ ದೇವಿನ ಕೂರಿಸಿ, ಇಲ್ಲ ಅಂದರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮಂಗಳಾರತಿ ಮಾಡಿಸ್ಕೊಂಡು ಬನ್ನಿ, ಇಲ್ಲ ಅಂದರೆ ಬನ್ನಿ ಮರ ಪೂಜೆ ಮಾಡಿ. ಖಂಡಿತ ಇದರಿಂದ ಎಲ್ರಿಗೂ ಒಳ್ಳೆಯದಾಗುತ್ತೆ. ಈ ಒಂದು ಬನ್ನಿ ಮರ ಪೂಜೆ ಎಲ್ಲರೂ ನೀವು ಕೇಳೇ ಇರ್ತೀರ. ನಿಮ್ಮ ಹಿರಿಯರು ಯಾವ ರೀತಿ ಮಾಡ್ತಾ ಇರ್ತಾರೋ ಅದೇ ರೀತಿ ಈ ಒಂದು ಪೂಜೆಗಳನ್ನ ಮಾಡೋದಕ್ಕೆ ಉಡಿಗಳನ್ನ ಇಡ್ತಾರೆ. ಸೊ ಉಡಿಗಳನ್ನ ಇಟ್ಬಿಟ್ಟು ದೇವರಿಗೆ ಅರಿಶಿನ ಕುಂಕುಮ ಹಾಕಿ, ದೀಪ ಹಚ್ಚಿ, ಧೂಪ ಹಾಕಿ, ಅದು ಆ ಉಡಿಗಳನ್ನ ಬಂದಂಥ ಮುತ್ತೈದೆಯರಿಗೆ ಕೊಡ್ತಾರೆ. ಸೊ ಇದರಿಂದ ಏನು ಅಂತಂದರೆ ಬಂದಿರುವಂಥ ಎಲ್ಲ ಕಷ್ಟಗಳು ಹೊರಟೋಗಿ ನಮಗೆ ಸುಖವನ್ನು ಉಂಟು ಮಾಡುತ್ತದೆ. ಮತ್ತು ನಮ್ಮ ಮನೆಯಲ್ಲಿ ಮನಸ್ಸಲ್ಲಿ ಹ್ಯಾಪಿ, ಫುಲ್ ಸಂತೋಷವಾಗಿರುವಂಥ ಒಂದು ಸೌಭಾಗ್ಯವನ್ನು ಕೊಟ್ಟು ನಮ್ಮ ಮನೆ ತುಂಬ ಸುಖ ಶಾಂತಿ ನೆಮ್ಮದಿ ನೆಲೆಯಾಗಿರುತ್ತದೆ. ಈ ಒಂದು ನವರಾತ್ರಿನ ಯಾವತ್ತೂ ಯಾರು ಮಿಸ್ ಮಾಡ್ಕೋಬೇಡಿ, ಏಕೆಂದರೆ ಅಷ್ಟು ಸ್ಪೆಷಲ್. ನಾನು ಹೇಳಿದ್ನಲ್ಲ ಆವಾಗಲೇ, ಅದು ಅನುಭವ ಆದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಹಾಗಾಗಿ ನೀವು ಕೂಡ ಈ ಒಂದು ಪೂಜೆ ಖಂಡಿತವಾಗ್ಲೂ ಮಾಡಿ. ಇದ್ರ ಬೆಲೆ, ಇದ್ರ ಮಹತ್ವ ಖಂಡಿತವಾಗ್ಲೂ ನಿಮಗೆ ಗೊತ್ತಾಗುತ್ತೆ.